ಒಂದು ಹಳ್ಳಿಯ ತುದಿಯಲ್ಲಿ ರಾಮು ಎಂಬ ವ್ಯಕ್ತಿ ವಾಸಿಸುತ್ತಿದ್ದ. ಅವನು ಬಹಳ ಮಿತಭಾಷಿ, ಯಾರ ಸಂಗಡವೂ ಹೆಚ್ಚು ಮಾತನಾಡುತ್ತಿರಲಿಲ್ಲ. ಊರವರು ಅವನು ಏನೋ ವಿಚಿತ್ರ ಎಂದುಕೊಳ್ಳುತ್ತಿದ್ದರು. ಆದರೆ ವಾಸ್ತವದಲ್ಲಿ ರಾಮು ತನ್ನೊಳಗೆ ತಾನು ಸದಾ ಮಾತನಾಡುತ್ತಿದ್ದ. ಬೆಳಗ್ಗೆ ಎದ್ದ ಕೂಡಲೇ ಆತ, ಇಂದು ನಾನು ಹೇಗೆ ನಡೆದುಕೊಳ್ಳಬೇಕು, ನಿನ್ನೆ ಮಾಡಿದ ತಪ್ಪುಗಳನ್ನು ಹೇಗೆ ಸರಿಪಡಿಸಿಕೊಳ್ಳಬೇಕು ಎಂದು ಆತ್ಮಚಿಂತನೆ ಮಾಡುತ್ತಿದ್ದ. ಕೆಲಸಕ್ಕೆ ಹೊಲಕ್ಕೆ ಹೋದಾಗ, ಇಲ್ಲಿ ನೀರು ಕಡಿಮೆ, ಮುಂದೇನು ಮಾಡಬಹುದು ಎಂದು ಸ್ವತಃ ತನ್ನೊಳಗೆ ಪ್ರಶ್ನಿಸಿ ಪರಿಹಾರ ಕಂಡುಕೊಳ್ಳುತ್ತಿದ್ದ. ಊರಿನವರು ನೋಡಿ ನಕ್ಕರೂ ಆತ ಅವರ ಮಾತಿಗೆ ತಲೆಕೆಡಿಸಿಕೊಳ್ಳದೆ ತನ್ನ ಮಾರ್ಗದಲ್ಲಿ ಮುಂದುವರಿದ. ಒಂದು ದಿನ ಊರಲ್ಲಿ ದೊಡ್ಡ ಸಮಸ್ಯೆ ಬಂತು. ಬೆಳೆ ಹಾಳಾಗಿದ್ದು ಜನರಿಗೆ ಏನು ಮಾಡಬೇಕು ಎಂದು ತಿಳಿಯಲಿಲ್ಲ. ಆಗ ರಾಮು ಮುಂದಕ್ಕೆ ಬಂದು ಹೇಳಿದ, ನಾನು ಒಬ್ಬನೇ ಯೋಚಿಸಿ ಸಾಕಷ್ಟು ಮಾರ್ಗಗಳನ್ನು ಕಂಡುಕೊಂಡಿದ್ದೇನೆ. ನೀರು ಉಳಿಸುವ ಹೊಸ ವಿಧಾನ ಪ್ರಯತ್ನಿಸೋಣ. ಹಾಲನ್ನು ಮಾರುವ ಬದಲು ಅದರಿಂದ ಬೆಣ್ಣೆ ತೆಗೆಯೋಣ ಎಂದನು. ಅವನ ಸಲಹೆಗಳು ಅನುಸರಿಸಿದ ಪರಿಣಾಮ ಕೆಲವೇ ತಿಂಗಳಲ್ಲಿ ಊರು ಮತ್ತೆ ಸಮೃದ್ಧವಾಯಿತು. ಆಗ ಎಲ್ಲರೂ ಆಶ್ಚರ್ಯದಿಂದ ಕೇಳಿದರು, ನೀನು ಇಷ್ಟೆಲ್ಲ ತಿಳಿದುಕೊಂಡಿದ್ದು ಹೇಗೆ? ರಾಮು ನಗುತ್ತಾ, ನಾನು ಹೊರಗಿನ ಜಗತ್ತಿಗಿಂತ ನನ್ನೊಳಗಿನ ಜಗತ್ತನ್ನು ಹೆಚ್ಚು ಕೇಳುತ್ತೇನೆ. ನಾನು ನನ್ನೊಳಗೆ ಮಾತನಾಡಿದೆ, ನನ್ನ ತಪ್ಪುಗಳನ್ನು ಗಮನಿಸಿದೆ, ಪರಿಹಾರ ಹುಡುಕಿದೆ. ನಿಜವಾದ ಮಾತುಕತೆಯೆಂದರೆ ಅಂತರಂಗದ ಮಾತು ಎಂದ.